ಡೊನಾಲ್ಡ್ ಟ್ರಂಪ್ಗೆ ಮೋದಿ ಸರ್ಕಾರದ ಸೆಡ್ಡು. ರಷ್ಯಾ ಜೊತೆ ವ್ಯಾಪಾರ ನಿಲ್ಲಿಸಲ್ಲ ಎಂದು ಸ್ಪಷ್ಟನೆ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ ನಾಗ್. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಭಾರತ ಸೆಡ್ಡು ಹೊಡೆದಿದೆ. ಟ್ರಂಪ್ ಸುಂಕ ಬೆದರಿಕೆಗೆ ಬಗ್ಗದೆ ಮೋದಿ ಸರ್ಕಾರ ತನ್ನದೇ ಲೆಕ್ಕಾಚಾರದಿಂದ ಅಮೆರಿಕಕ್ಕೆ ತಿರುಗೇಟು ನೀಡುತ್ತಿದೆ. ಒಂದು ಮಹಾಶಕ್ತಿ ಇನ್ನೊಂದು ಮಹಾಶಕ್ತಿಯನ್ನ ಮೂಲೆಗುಂಪು ಮಾಡಲು ಯತ್ನಿಸಿದಾಗ ಏನಾಗುತ್ತೆ ಎಂಬುದೇ ಭಾರತ ಮತ್ತು ಅಮೆರಿಕ ನಡುವಿನ ಸದ್ಯದ ಪರಿಸ್ಥಿತಿ ತೋರಿಸುತ್ತಿದೆ. ಸ್ನೇಹಿತ ಸ್ನೇಹಿತ ಎನ್ನುತ್ತಲೇ ಟ್ರಂಪ್ ಭಾರತಕ್ಕೆ ಭಾರಿ ಸುಂಕ ಹೇರಿದ್ದಾರೆ. ಸತ್ತ ಆರ್ಥಿಕತೆ ಎಂದು ಜರಿದಿದ್ದಾರೆ. ರಷ್ಯಾ ಜೊತೆ ಸಂಬಂಧ ಮುಂದುವರೆದರೆ ಆರ್ಥಿಕ ದಿಗ್ಬಂಧನದ ಎಚ್ಚರಿಕೆಯನ್ನ ನ್ಯಾಟೋ ನೀಡಿದೆ. ಆದರೆ ಇದ್ಯಾವುದಕ್ಕೂ ಭಾರತ ಹೆದರಿಲ್ಲ, ಬಗ್ಗಿಲ್ಲ, ಜಗ್ಗಿಲ್ಲ. ಅಮೆರಿಕದ ಏಟಿಗೆ ಅತ್ಯಂತ ಶಾಂತವಾಗಿ ಲೆಕ್ಕಾಚಾರಗಳಿಂದಲೇ ಭಾರತ ತಿರುಗೇಟು ನೀಡುತ್ತಿದೆ. ರಷ್ಯಾ ಜೊತೆ ಸದ್ಯಕ್ಕೆ ಯಾವುದೇ ರೀತಿಯ ತೈಲ ವ್ಯಾಪಾರ ನಿಲ್ಲಿಸುವುದಿಲ್ಲ ಎಂದು ಭಾರತ ಸ್ಪಷ್ಟಪಡಿಸಿದ್ದು ಟ್ರಂಪ್ಗೆ ಸೆಡ್ಡು ಹೊಡೆದಿದೆ. ಅದಲ್ಲದೆ ಅಮೆರಿಕದ ಸುಂಕದಿಂದ ಭಾರತಕ್ಕಿಂತ ಅಮೆರಿಕಕ್ಕೆ ಹೆಚ್ಚು ನಷ್ಟ ಎಂಬ ವರದಿಗಳು ಬರುತ್ತಿದ್ದು, ಟ್ರಂಪ್ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವ ಲಕ್ಷಣಗಳು ಕಾಣಿಸುತ್ತಿವೆ. ಭಾರತ ಅಮೆರಿಕಕ್ಕೆ ಹೇಗೆ ಸೆಡ್ಡು ಹೊಡೆಯುತ್ತಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಒತ್ತಡ ಹೇರುವ ತಂತ್ರ ಮುಂದುವರಿಸಿದ ಟ್ರಂಪ್. ದೇಶದ ಇಂಧನ ಭದ್ರತೆ ಮುಖ್ಯ ಎಂದ ಭಾರತ.
ರಷ್ಯಾದಿಂದ ತೈಲ ಖರೀದಿ ಹಾಗೂ ವ್ಯಾಪಾರವನ್ನ ಗುರಿಯಾಗಿಸಿಕೊಂಡು ಭಾರತದ ಮೇಲೆ ಟ್ರಂಪ್ ಸುಂಕ ಹೇರಿದ್ದರು. ಇದರ ಬೆನ್ನಲ್ಲೇ ಭಾರತೀಯ ಸರ್ಕಾರಿ ಸ್ವಾಮ್ಯದ ತೈಲ ಸಂಸ್ಕರಣಾಗಾರರು ರಷ್ಯಾದ ಕಚ್ಚಾ ತೈಲ ಖರೀದಿಯನ್ನು ನಿಲ್ಲಿಸಿವೆ ಎಂದು ರಾಯ್ಟರ್ಸ್ ಸುದ್ದಿ ಸಂಸ್ಥೆ ವರದಿಯನ್ನ ಪ್ರಕಟಿಸಿತ್ತು. ಇದಕ್ಕೆ ರಿಯಾಯಿತಿಗಳು ಕಡಿಮೆಯಾಗಿದ್ದು ಮತ್ತು ಹೆಚ್ಚುತ್ತಿರುವ ಭೌಗೋಳಿಕ ರಾಜಕೀಯ ಒತ್ತಡವೇ ಇದಕ್ಕೆ ಕಾರಣ ಎಂದು ಹೇಳಿ. ಈ ವರದಿ ಪ್ರಕಟವಾದ ಬೆನ್ನಲ್ಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಭಾರತ ಇನ್ನು ಮುಂದೆ ರಷ್ಯಾದಿಂದ ತೈಲ ಖರೀದಿಸುವುದಿಲ್ಲ ಎಂದು ನಾನು ಹೇಳಿದ್ದೇನೆ, ಇದು ನಿಜವೋ ಅಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ಒಂದು ಒಳ್ಳೆ ಸ್ಟೆಪ್ ಎಂದು ಹೇಳಿಕೆ ನೀಡಿದ್ದರು. ಈ ಮೂಲಕ ಭಾರತದ ಮೇಲೆ ಒತ್ತಡ ಹೇರುವ ತಂತ್ರವನ್ನ ಡೊನಾಲ್ಡ್ ಟ್ರಂಪ್ ಮಾಡ್ತಿದ್ದಾರೆ. ಆದರೆ ಇದಕ್ಕೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಖಡಕ್ ಉತ್ತರ ನೀಡಿದ್ದು, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ತಮ್ಮ ಇಂಧನ ಭದ್ರತೆಯ ವಿಷಯದಲ್ಲಿ ತಾವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಕೊಡುಗೆಗಳು ಮತ್ತು ಚಾಲ್ತಿಯಲ್ಲಿರುವ ಜಾಗತಿಕ ಪರಿಸ್ಥಿತಿಗಳಿಗನುಗುಣವಾಗಿ ವ್ಯಾಪಾರ ಮಾಡುತ್ತೇವೆ ಎಂದು ಕಡಾಖಂಡಿತವಾಗಿ ಹೇಳಿದ್ದಾರೆ. ಇದು ಭಾರತ ತನ್ನ ಹಿತಾಸಕ್ತಿಯನ್ನ ಬೇರೆ ದೇಶದ ಕಾರ್ಯತಂತ್ರಕ್ಕೆ ಬಲಿ ಕೊಡಲ್ಲ ಎಂಬುದನ್ನ ಸ್ಪಷ್ಟಪಡಿಸಿದೆ.
ಮೂರನೇ ದೇಶ ಎಂದು ಅಮೆರಿಕ ವಿರುದ್ಧ ಕಿಡಿ.
ಡೊನಾಲ್ಡ್ ಟ್ರಂಪ್ ಸುಂಕ ಅಸ್ತ್ರಕ್ಕೆ ಜಗ್ಗದ ಭಾರತ.
ಅಷ್ಟೇ ಅಲ್ಲದೆ ಯಾವುದೇ ಮೂರನೇ ದೇಶದ ಕನ್ನಡಕದಿಂದ ನಮ್ಮ ದ್ವಿಪಕ್ಷೀಯ ಸಂಬಂಧಗಳನ್ನು ನೋಡಬಾರದು. ಭಾರತ ಮತ್ತು ರಷ್ಯಾದ ನಡುವೆ ಸ್ಥಿರ ಪಾಲುದಾರಿಕೆ ಇದೆ ಎಂದು ರಣಧೀರ್ ಜೈಸ್ವಾಲ್ ಸ್ಪಷ್ಟಪಡಿಸಿದ್ದಾರೆ. ಈ ಹೇಳಿಕೆಯನ್ನ ಪುಷ್ಟೀಕರಿಸುವಂತೆ ಭಾರತೀಯ ತೈಲ ಸಂಸ್ಕರಣಾಗಾರರು ರಷ್ಯಾದಿಂದ ತೈಲವನ್ನ ಖರೀದಿಸುವುದನ್ನ ಮುಂದುವರಿಸಿವೆ ಎಂದು ಮೂಲಗಳು ಹೇಳಿವೆ. ಬೆಲೆ, ಕಚ್ಚಾ ತೈಲದ ಗ್ರೇಡ್, ದಾಸ್ತಾನು, ಲಾಜಿಸ್ಟಿಕ್ ಮತ್ತು ಇತರ ಆರ್ಥಿಕ ಅಂಶಗಳೇ ರಷ್ಯಾದಿಂದ ತೈಲ ಆಮದನ್ನ ಮುಂದುವರಿಸಲು ಕಾರಣ ಎಂದು ಹೇಳಲಾಗಿದೆ. ಈ ಮೂಲಕ ಭಾರತ ತನ್ನ ನಿರ್ಧಾರಗಳನ್ನ ಯಾರದ್ದೋ ಒತ್ತಡಕ್ಕೆ ಮಣಿದು ತೆಗೆದುಕೊಳ್ಳುವುದಿಲ್ಲ ಎಂಬ ಸಂದೇಶವನ್ನ ಜಗತ್ತಿಗೆ ಸಾರಿದೆ. ಇದಕ್ಕೂ ಮುನ್ನ ಟ್ರಂಪ್ ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಎಂದು ಅವಮಾನಿಸಿದರು. ಭಾರತ ರಷ್ಯಾದೊಂದಿಗೆ ಏನು ಬೇಕಾದರೂ ಮಾಡಿಕೊಳ್ಳಲಿ, ಅವರ ಸತ್ತ ಆರ್ಥಿಕತೆಗಳನ್ನ ಒಟ್ಟಿಗೆ ಕೆಳಗೆ ತೆಗೆದುಕೊಂಡು ಹೋಗಲಿ, ನನಗೇನು ಚಿಂತೆ ಇಲ್ಲ ಎಂದು ಹೇಳಿದ್ದರು. ಅಷ್ಟೇ ಅಲ್ಲದೆ ಭಾರತದ ಸುಂಕಗಳು ವಿಶ್ವದಲ್ಲೇ ಅತಿ ಹೆಚ್ಚು. ಆಗಸ್ಟ್ 1ರಿಂದ ಭಾರತವು 25%ರಷ್ಟು ಸುಂಕ ಮತ್ತು ದಂಡವನ್ನ ಪಾವತಿಸಲಿದೆ ಎಂದು ಡೊನಾಲ್ಡ್ ಟ್ರಂಪ್ ಹೇಳಿದ್ದರು. ಇದಕ್ಕೆ ಭಾರತ ಈಗ ಸೂಕ್ಷ್ಮ ತಿರುಗೇಟನ್ನ ನೀಡಿದೆ.